ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಹೆಂಗಿದ್ದೀರಿ? ಸಂಕ್ರಾಂತಿ ಹಬ್ಬ ಇನ್ನೇನು ಬಂತು. ಸೊ ನಿಮ್ಮ ಕಡೆಗೆಲ್ಲ ಹ್ಯಾಂಗೆ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗಂತೂ ಜೋರ. ನಮ್ಮ ಗ್ರಾಮ ದೇವತೆ ಆದಂಥ ಸೊಲ್ಲಾಪುರ ಸಿದ್ದರಾಮೇಶ್ವರ ಗುಡಿ ಪೂಜಾರಿ ದೇವ್ರ ಸೇವೆ ಮಾಡೋಂಥ ಅದೃಷ್ಟ ನಮ್ಮ ಅಂತಂದೊಳಗೈತಿ. ಅದಕ್ಕೆ ಖುಷಿ ಅಂತ ಅನಿಸ್ತದ. ಸೊ ಹಾಗಾಗಿ ನಮ್ಮ ಮನೆಯೊಳಗೆ ನಾವು ದೀಪಕ್ಕೆ ಹಾಕೀವಿ. ಐದು ದಿನ ದೀಪ ಇರ್ತಾವೆ ನೋಡ್ರಿ ಫ್ರೆಂಡ್ಸ. ನಿನ್ನೆ ಲಾಸ್ಟ್ ವ್ಲಾಗ್ದಾಗ ಶೇರ್ ಮಾಡ್ಕೊಂಡೀನಿ. ಶನಿವಾರ ಆಲ್ರೆಡಿ ಮಕ್ಕಳು ಶಾಲೆಗೆ ಹೋಗಿ ಬಂದರು. ಊಟ ಹಾಕಿ ಮಾಡ್ಕೂತ ಅವ ಇನ್ನ ಈಗ ವಾಟ್ಯಾಗ ಅನ್ನ ಸಾರು ಹಾಕೊಂಡನ್ರಿ. ಆಲ್ರೆಡಿ ಮಧ್ಯಾಹ್ನ ಆಗೈತಿ. ಮಧ್ಯಾಹ್ನದಿಂದ ಬ್ಲಾಗ್ ಶುರು ಮಾಡಕತ್ತೀನಂತ. ಆದಷ್ಟು ಫ್ರೀ ಟೈಮ್ ಮಾಡಿ ಕೊನೆವರೆಗೂ ನೋಡ್ತೀರಾ ಅಂತ ಅನ್ಕೊಂಡಿನಿ. ವಿಡಿಯೋಗೊಂದು ಲೈಕ್ ಕೊಡ್ರಿ ಫ್ರೆಂಡ್ಸ. ನಮ್ಮ ಯಜಮಾನ್ರು ಊಟ ಮಾಡತ್ತಾರ್ರಿ. ರೊಟ್ಟಿ ಮತ್ತು ದಾಲ್ ಮಾಡೀನಿ ರೀ, ಜೀರಾ ರೈಸ್ ಮಾಡೀನಿ. ಹಿಂಗೆ ಮೆಣಸಿನ್ಕಾಯಿ ಹುರಿದಿಟ್ಟು ನಿನ್ನೆ. ಚಟ್ನಿ ಏನು ಮಾಡೋದಾಗಲಿಲ್ಲ ನನಗೆ. ರೊಟ್ಟಿ ಮಾಡೀನಿ ನಿನ್ನೆಗ ಜೋಳದ ರೊಟ್ಟಿ ಊಟದ ಪೂರ್ತಿಯಾಗಿ ಮಾಡೀನಿ ರೀ. ಬಳಿ ತೆಗ್ ಹಾಕೋಬೇಕಾ, ಹಬ್ಬದ ಬಳಿನೂ ಹಾಕೋಬೇಕಾ. ಸೊ ಹಾಗಾಗಿ ಇನ್ನೇಗ ರೊಟ್ಟಿ ಮಾಡಿದ್ನೆಲ್ಲ ಹಂಗಾಗಿ ಬಿಟ್ಟೀನಿ ರೀ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ದಾಲ್ ಮಾಡೀನಿ ರೀ. ತಡ್ಕ ಹೊಡಿಬೇಕಾಗಿತ್ತಂದ್ರೆ ಯಜಮಾನ್ರು. ಜೀರಾ ರೈಸ್ ಮಸ್ತ್ ಇರುತ್ತೆ ದಾಲ್ ತಡ್ಕ ಜೀರಾ ರೈಸ. ಹಂಗನೆ ರೊಟ್ಟಿ ಮಾಡಿನಲ್ಲ, ಅದ ಹಂಚಿನೊಳಗೆ ಶೇಂಗಾ ಹುರ್ಕೊಂಡೀನಿ ರೀ. ಶೇಂಗಾ ಹುರ್ದೀನಿ. ಇದು ರೀ ಅಗಸಿ ಹುರ್ದೀನಿ ಮಸ್ತಾಗಿ. ಎಳ್ಳು ಹುರ್ದೀನಿ ನೋಡ್ರಿ. ಹಂಚ್ ಕಾದಿತ್ತಲ್ಲ ಸುಮ್ಮನೆ ಯಾಕಿದ ಅಂತೇಳಿ ಮೂರು ಸೈಡಿಗೆ ಇಡ್ತೀನಿ. ಆರ್ಲಿ ರೀ, ಮಸ್ತಾಗಿ ಆರ್ಲಿ. ಆಲ್ರೆಡಿ ಯಜಮಾನ್ರದ ಊಟ ಆಯ್ತು, ಈಗ ನಾನು ಊಟ ಮಾಡ್ತೀನಿ. ಇಲ್ಲಿ ನೋಡ್ರಿ ಮಧ್ಯಾಹ್ನ ಹುರಿದಿಟ್ಟಿನಿ. ನನ್ನ ಮಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟನ್ ನೋಡ್ರಿ. ಈಗ ಅಗಸಿಯಾಗ ಎಳ್ಳು ಹರಿಸ್ಬೇಕಾ, ಎಳ್ಳಾಗ ಅಗಸಿ ಅಗಸಿ ಹರಿಸ್ಬೇಕಾ ಗೊತ್ತಿಲ್ಲ.
गुड गुड
ಅಡ್ಗೆ ಮನ್ಯಾಗ ಏನು ಕೆಲಸ ಇತ್ತು ಏನಿಲ್ಲ, ಕಾರ್ಬಾರ್ ಮಾಡಕ್ಕೆ ಬಂದ ನೋಡ್ರಿ. ಸಿಟ್ಟ ಬರ್ತೈತಿ. ನಾವು ಅದೇನು ಅನ್ಕೊಂಡು ಮಾಡಿರ್ತೀನಿ.
गुड गुड पिल्ल्या गुड गुड गुड.
ಇವ ನೋಡಿ ಗುಡ್ ಅಂತ ಗುಡ್ ಅಂತ
ಅವನು ಅಂತವನೇನ ಅವನು ಅಂತವನೇನ ಅದಕ್ಕೆ ಮಾತಾನ ಗುಡ್.
ಏನು ನೋಡ್ರಿ ಹಳೇದಾರ ಬಂದಾರ. ಹ್ಞೂ ಹಾಂ ಗುಡ್ ಅನ್ನತ್ತನ್ರಿ. ಅದಕ್ಕೆ ಒಬ್ರಿಗೊಬ್ರು ಕೊಳ್ಳಿಗೆ ಬಿದ್ದು ಕುಂಡಿರ್ತಾರ.
ಇದು ಮಾಡ್ತಾರ.
कॉंग्रॅच्युलेशन, मस्तीमध्ये भारी असतो तू पण. कॉंग्रॅच्युलेशन.
ನಕೋ
गप बसा, तसं नाही नुसतं करायचं.
ಚಹಾ ಬಿಸ್ಕೆಟ್ ಎಂಜಾಯ್ ಮಾಡತ್ತಾರ್ರಿ ಮಕ್ಳ. ಒಂದು ನಾಲ್ಕು ಬಾಂಡೆ ಇದು ಸ್ನೇಹ ಬಾಂಡೆ ತಿಕ್ಕಡ್ರಿ.
हॅपी अॅनिव्हर्सरी.
ಮಧ್ಯಾಹ್ನ ಮೇಲೆ ನೀರು ಬಂದಿದ್ವು, ಈಗ ಚಹಾ ಮಾಡಿದ್ದು.
हा,
ಕುಕ್ಕರ್ ಒಂದು ಓದೋದು ನೋಡ್ರಿ ಫ್ರೆಂಡ್ಸ್. ನೀರಿಂದ ಒಂದು ಹೈರಾಣ ನಡ್ದೈತಿ. ನಮ್ಮ ನಾದ್ನಿ ಬಂದಾರ, ಮಂದ ತಾಯಿ
तुझा आहे तुझा.
ಬರೀ ಚಾ ಕುಡ್ಲಿಕ್ಕ.
ಕುಡೀರಿ ಕುಡೀರಿ. ನಾವು ಈಗ ಚಹಾ ಕುಡಿಯಂ ಬರ್ರಿ ಫ್ರೆಂಡ್ಸ. ಸ್ವಲ್ಪ ಮಸಾಲೆ ಥರ ಮಾಡೀನಿ ರೀ. ಈ ಕಡೆ ಹಾಲಿದ್ದು ಕಾಯಕಿಟ್ಟಿನಿ. ಇವ್ರು ಎಂಜಾಯ್ ಮಾಡಲಿ. ಎಂಜಾಯ್ ಕರ ದಿಂಗ ಮಸ್ತಿ ಕರ್ನಕ
हा, धिंगा मस्ती खाली करायची.
ಖಾಲಿ पण नाही करायचे.
नाही नाही, करायचं नाही. शांत किती बसेल तेवढं चांगलं.
हां ಬರ್ರಿ ಫ್ರೆಂಡ್ಸ್, ಈಗ
शांत कोण बसतच नाही कसं.
हम्म.
ಚಹಾ ಕುಡಿಯೋನು. ಕ್ಯಾಮರಾ ಚಾಲು आहे, बघते मी आता.
हसू नको म्हणलं ना तुला. ए ए
अच्छा अच्छा अच्छा. वेदांत आहे का?
कोण पण हसायचं नाही. मेडिटेशन कर म्हणलं ना तुला. मग असलं मग असं का करायला?
तुला पण कर म्हणलंय.
अरे पिल्ल्या, अगं बस की.
हे व्हिडिओ बंद कर का?
मम्मीला सांगते बघ जाऊन.
ನಮ್ಮ ತಾಯಂದ್ರೆಲ್ಲ ಆವಾಗಿನ ಕಾಲದಾಗ ನಾಲ್ಕು ಐದು ಆರು ಒಬ್ಬೊಬ್ರು ಅಂಕರು ಹತ್ತತ್ತು ಮಕ್ಕಳನ್ನ ಎತ್ತಿದಾರಂತ್ರಿ. ಹೆಂಗೆಲ್ಲ ಜೋಪಾನ ಮಾಡ್ಯಾರೋ, ಹೆಂಗೆ ಬೆಳ್ಸ್ಯಾರೋ ಏನೋ ಅನ್ನಂಗೆ ಅನ್ಸಿಬಿಡುತ್ತೆ. ಈಗಿನ ಕಾಲದ ಮಕ್ಕಳು ನೋಡಕ್ಕೆ ಹೋದ್ರೆ ಇರೋದ ಒಂದು ಎರಡು ಇರ್ತಾವೆ ರೀ ಮನೆಯೊಳಗೆ. ಹತ್ತು ಹದಿನೈದು ಮಂದಿದು ಗಲಾಟೆನ ಅವ್ರಿಬ್ಬರೇ ಮಾಡ್ತಿರ್ತಾರೆ ರೀ. ಅಷ್ಟು ಮಕ್ಕಳಿಗೆ ಈಗಿಂದು ವಾತಾವರಣದೊಳಗೆ ಎಲ್ಲ ಪೇರೆಂಟ್ಸ್ಗಳು ಮಕ್ಕಳನ್ನ ಜೋಪಾನ ಮಾಡೋದು, ಮನ್ಯಾಗ ಮಕ್ಳು ಸಂಭಾಳ್ಸೋದಂದ್ರೇ ದೊಡ್ಡ ಟಾಸ್ಕ್ ಆಗ್ಬಿಡ್ತದೆ ನೋಡಿರಿ. ಮನೆ ಮೇಂಟೈನ್ ಮಾಡೋದ್ರಾಗ ರಗಡ್ ಆಗ್ಬಿಡ್ತೈತಿ. ಈ ಮಕ್ಕಳದು ಈ ಥರ ಕುಚೇಷ್ಟೆಗಳ್ನ ನೋಡಿ ಸಹಿಸ್ಕೊಂಡು ಎಲ್ಲ ಮತ್ತು ಕೆಲಸ ಮಾಡಿಕೊಂಡು ಮನ್ಯಾಗ ತಾಯಂದಿರು ಎಷ್ಟೆಲ್ಲ ಕಷ್ಟಪಡ್ತಿರ್ತೀವಿ. ಗಂಡು ಮಕ್ಳಿಗೆ ಏನು ರೀ, ಹೋಗ್ತಾರೆ ಕೆಲ್ಸಿಗೆ ಬರ್ತಾರೆ, ಆ ಕೆಲ್ಸಿಗೆ ಹೋಗಿ ಬಂದೀನಿ ಅನ್ನೋದೊಂದು ಆರಾಮ್ಸೆ ಲೈಫ್ ನೋಡಿರಿ ಒಂದೊಂದು ಟೈಮ್ದಾಗ ಅವ್ರದ್ದು. ಆದ್ರೆ ನೋಡಿರಿ ಯಾವ ಥರ ಎಲ್ಲ ಮಾಡಿದಾರೆ. ನಾನು ಟ್ರೈಪಡಿಗೆ ಕ್ಯಾಮ್ರಾ ಹಚ್ಚಿ, ಅಂದ್ರೆ ನಮ್ಮ ನಾದಿನಿ ಬಂದಿದ್ದರು ರೀ, ಹಾಗಾಗಿ ಸ್ವಲ್ಪ ಅವ್ರ ಜೊತೆಗೆ ಮಾತಾಡ್ಕೊತ ಕೂತಿದ್ವಿ. ಗಪ್ ಕುಂದ್ರಿ ಇಲ್ಲಿಗೆ ನೋಡಿರಿ ನಿಮ್ಗಂತೇಳಿ. ನೋಡಿರಿ ಯಾವ ಥರ ಮಾಡಿದಾರೆ. ಸ್ವಲ್ಪ ಕಣ್ಣು ಮುಚ್ಕೊಂಡು ಕುಂದಿರಿ ನೋಡಮ್ಮು, ಯಾರು ಕುಂದಿರ್ತಾರ ಅವರಿಗೆ ಅಂದ್ರೆ ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಏನಾರು ಹೇಳಿದ್ರೆ ಕೇಳ್ತಾರಲ್ರಿ. ನಾವು ಆ ಥರದೊಳಗೆ ಐಡಿಯಾ ಮಾಡಿದ್ವಿ ನಾನು ಮತ್ತು ನಮ್ಮ ನಾದಿನಿ. ಯಪ್ಪಾ ದೇವ್ರೇ, ಯಾವ ಥರ ಮಾಡ್ಯಾರ ನೋಡಿರಿ. ಕ್ಯಾಮರಾ ಪ್ರೂಫ್ ಐತಿ, ಯಾರು ಏನು ಮಾಡ್ತಾರೆ ಎಲ್ಲ ಗೊತ್ತಾಗುತ್ತೆ ಅಂತೇಳೀನಿ. ಸೊ ನೋಡಿರಿ.
ಯಾವ ಥರ ಎಲ್ಲ ಮಾಡಿದಾರ ಏನು ಸುದ್ದಿ. ಮತ್ತು ಮಾಡಿನೂ ನಾ ಮಾಡಿಲ್ಲ ನೀ ಮಾಡಿಲ್ಲ, ಈ ಥರ ಎಲ್ಲ ಗಲಾಟೆ ಇರ್ತದೆ. ಮಕ್ಕಳಂತರೂ ಈಗಿನ ಕಾಲದಾಗ ಭಾಳ ಶಾಣೆ ಇರ್ತಾವ್ರಿ, ಅಷ್ಟೇ ಕಿಡಿಗೇಡಿತನೂ ಮಾಡ್ತಿರ್ತಾರೆ. ಅದ್ರಾಗ ಏನೇ ಇಲ್ರಿ, ಹೆಣ್ಣು ಹುಡುಗರು ಸೈಲೆಂಟ್ ಇರ್ತಾವೆ, ಗಂಡು ಹುಡುಗರು ಅಂತಿರಲ್ಲ ಭಾಳ ಅಂದ್ರೆ ಭಾಳ ಕಿಡಿಗೇಡಿ ಕೃಷ್ಣಗಳು ಇರ್ತಾರೆ ನೋಡಿರಿ. ಸೊ ಈ ಮಕ್ಕಳದ್ದು ಕುಚೇಷ್ಟೆ ನೋಡ್ತಾ ಇದ್ರೆ ನಿಮ್ಮ ಬಾಲ್ಯದ ನೆನಪು ನಿಮಗೆ ಬಂತಪ್ಪ ಅಂದ್ರೆ ನನಗೆ ಕಮೆಂಟ್ ಮಾಡಿರಿ. ನನಗೆ ಒಳ್ಳೆ ವಿಡಿಯೋ ಎಡಿಟಿಂಗ್ ಮಾಡೋವಂತೂ ಸಿಕ್ಕಾಪಟ್ಟೆ ನಗು ಬರತ್ತಿತ್ತು ನೋಡಿರಿ, ಹೆಂಗೆಲ್ಲ ಮಾಡಿದ್ದಾರೆ ಏನು ಸುದ್ದಿ. ಅವ ಅಂತ ತನ್ನ ಚಡ್ಡಿ ತಾನೇ ಹರ್ಕೊಂಡು ಪಿಲ್ಲೆ ಹರ್ದನ್ ಬಾ ಅಂತೇಳಿ ಬಂದು ಹೇಳ್ತಾನೆ ರೀ ಪಿರಾದಿನ. ಯಪ್ಪ ದೇವ್ರೇ.
ತುಟಿ ಅಂತರೂ ಒಡೆದ್ಬಿಟ್ಟಾವ್ರಿ ಫ್ರೆಂಡ್ಸ. ಇಷ್ಟು ದಿನ ತಂಡ್ಯಾಗ ಹೊಡಿಲಾರ್ದು ಈ ನಾಲ್ಕು ದಿನದಾಗ ಯಪ್ಪ ಮೈ ಎಲ್ಲ ಇದೆಲ್ಲ ನನ್ನ ಸ್ಕಿನ್ ನೋಡ್ಬಾರ್ದು ಆ ಥರ ಆಗ್ಯಾವು. ಸ್ವಲ್ಪ ನಾನು ನನ್ನ ಬಗ್ಗೆ ನಾ ಕೇರನೇ ಮಾಡ್ಕೊಳಲ್ಲ ಇದ್ದೀನಿ. ಯಾಕಂದ್ರ ಒಂದ್ರ ಮ್ಯಾಗ ಒಂದು ಕೆಲಸ ಎಲ್ಲಾನು ನಿಮ್ಗೆ ಮತ್ತೆ ಹೇಳ್ತೀನಿ. ಇನ್ನೇ ಎರಡು ಸೀರೆ ಆರ್ಡ್ರ್ ಅದು ರೀ, ಭಾಳ ಖುಷಿ ಆಯ್ತ ನನಗಂತ್ರು. ಸೊ ಈ ಸೀರೆ ಏನು ಆರ್ಡ್ರ್ ಮಾಡ್ಯಾರಲ್ಲ, ಈ ಸೀರೆ ಆರ್ಡ್ರ್ ಮಾಡ್ಯಾರವರೆಗೆ ಈ ಸೀರೆ ಆರ್ಡ್ರ್ ಮಾಡ್ದಾರ್ದು ಹೇಳ್ತೀನಿ. ಇದಕ್ಕೆ ಈಗ ಬರ್ದೀನ್ರಿ. ಇದು ಇಳಕಲ್ ಹತ್ರ ತುಂಬ ಅಂತ ಐತಿ, ಇದು ಆ ಊರಿಗೆ ಹೋಗುತ್ತೆ ಇದು ಸೀರೆ. ಇದು ಒಬ್ರು ನನಗೆ ಭಾಳ ಹೆಮ್ಮೆ ಅನಿಸ್ತೈತಿ. ನನ್ನ ವಿಡಿಯೋನ ಒಬ್ರು ಗೌರ್ಮೆಂಟ್ ಟೀಚರ್ ನೋಡ್ತಾರಂತ್ರಿ, ಬಸವ ಕಲ್ಯಾಣ ಹತ್ರ ಅವ್ರ ಊರು. ಅದು ನನಗೆ ಭಾಳ ಖುಷಿ ಆಯ್ತು. ನನ್ನ ಬಗ್ಗೆ ನನಗೆ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರೆ ನಾವು ಮಾಡೋವಂಥ ಕೆಲ್ಸಕ್ಕೆ ಕೆಲವು ಸಲ ಅಯ್ಯೋ ಹಂಗ ಹಿಂಗ ಭಾಂಡೆ ತಿಕ್ಕೋ ವಿಡಿಯೋ ಹಾಕ್ತಿ, ಒಗ್ಗರಣೆ ಹೋಗೋ ವಿಡಿಯೋ ಹಾಕ್ತಿ, ನೈಟಿ ಮ್ಯಾಗ ವಿಡಿಯೋ ಮಾಡಿ ಹಾಕ್ತಿದಿ, ಜನರಿಗೆ ಇನ್ಸ್ಪೈರ್ ಆಗೋ ವಿಡಿಯೋ ಮಾಡು ಹಂಗ ಹಿಂಗಂತ ಕೆಲವೊಬ್ರು ಹೇಳ್ತಿರ್ತಾರ. ಅದು ತಪ್ಪಂತ ನಾ ಭಾವಿಸಂಗಿಲ್ಲ. ಆದ್ರೆ ಡೈಲಿ ರುಟೀನ್ ಅಂತಂದ್ರ ನಮ್ದು ಇದೇ ಕೆಲ್ಸ ಇರ್ತೈತಿ. ವಿಡಿಯೋ ಅಂತಂದ್ರ ಏನ್ ಅನ್ಕೊಂಡ್ಬಿಡ್ತಾರ, ಒಂದು ಅಡ್ಗಿ ಮಾಡಿ ಹಾಕೋದು, ಇಲ್ಲಿಕಂದ್ರೆ ಏನಾದ್ರು ಹಿಂಗ ಇದ್ರದ್ದು ಜನರಿಗೆ ಒಳ್ಳೆ ಸಂದೇಶ ಒಳ್ಳೆ ಸಂದೇಶ ಅಂತ ಹೇಳ್ತಿರ್ತಾರ. ನಾನೇನ್ ಕೆಟ್ಟ ಸಂದೇಶ ಇಲ್ಲಿವರೆಗೂ ಕೊಟ್ಟಿಲ್ಲ. ಬಟ್ ಬ್ಲಾಗ್ ಅಂತಂದ್ರೆ ಕೆಲವೊಂದಿಷ್ಟು ಕ್ಯಾಟಗರಿ ಇರ್ತಾವ, ಅದ್ರ ತಕ್ಕಂಗ ನಾವು ಮಾಡ್ಬೇಕಾಗತ್ತೆ ನೋಡ್ರಿ. ಈಗ ಎಜುಕೇಶನ್ದು, ಆಮೇಲೆ ಎಂಬ್ರಾಯ್ಡಿಂಗ್ದು, ಟೈಲರಿಂಗ್ದು, ಆಮೇಲೆ ರೆಸಿಪಿದು, ಬ್ಲಾಗ್ ಚಾನಲ. ಈ ಬ್ಲಾಗ್ ಚಾನಲ್ ಅಂದ್ರೆ ಸಿಕ್ಕಾಪಟ್ಟೆ ಬರ್ತೀಲಿ ನೀ ನಡಿಯಲಿ. ಯಾಕೆ ಒಂದು ಒಂದು ಅರ್ಧ ತಾಸು ಬಿಟ್ಟಿನಂದ್ರೆ ಬಾರಿ ಮೈ ಗಾಳ ತೆನ್ನಿಂದ ನೋಡ್ರಿ. ಏನೋ ಹೇಳಕ್ ಹೊಂಟೆ, ಹೋಲ್ಬಿಡ್ರಿ ಫ್ರೆಂಡ್ಸ. ಈಗ ಇವೆರಡು ಸೀರೆ ಆರ್ಡರ್ ಆಗ್ಯಾವ್ರಿ, ಎರಡರದ್ದು ಕೂಡ ಆ, ಇದು ಬರ್ದೀನಿ. ಅಟೆಂಡ್ ಮಾಡ್ಬೇಕ್ರಿ, ಕಾಲ್ ಅಟೆಂಡ್ ಮಾಡ್ಬೇಕು. ಅವ್ರ ಫೋಟೋ ಕಳಸಂತಾರ, ಫೋಟೋಗಳು ಯಾವ ಅದಾವು ಯಾವ ಇಲ್ಲ ಅದನ್ನ ನೋಡ್ಕೊಂಡು ಫೋಟೋ ತೆಗೆದು ಕಳಿಸ್ಬೇಕಾ. ಆಮೇಲೆ ರೇಟ್ ಎಲ್ಲ ಹೇಳ್ಕೋಬೇಕಾ. ಒಂದೊಂದ್ ಸರಿಗ ಅಮೌಂಟ್ ನೀಡಿತ್ತಪ್ಪ ನನ್ ಗಂಟು ಬಂದ್ರು ಕೂಡ ಕೊಡ್ಬೇಕಾಗುತ್ತ. ಬಿಸ್ನೆಸ್ ಅಂತಂದ್ರ ಸಣ್ಣದಲ್ರಿ, ಕೆಲವ್ರಿಗೆ ಅನಸ್ತೈತಿ ಆರಾಮ್ಸೆ ಮಾಡಿ ಹಣ ಗಳಿಸ್ತಾರ ಅಂತೇಳಿ. ಯಾವುದೇ ಆಗಲ್ಲಕ್ಕ ಹಣ ಹಂಗ ಬರಂಗಿಲ್ಲ, ಕಷ್ಟಪಟ್ಟು ಬ ಮಾಡ್ಬೇಕಾಗತ್ತ, ಹಂಗ ಅಂತೂ ಬರಂಗಿಲ್ಲ.
फोन यालाय.
ಈಗ ಒಂದ್ ಕಾಲ್ ಬರತೈತ್ರಿ, ಅಟೆಂಡ್ ಮಾಡ್ತೀನಿ.
ಒತ್ತಟೆ ನೆಕ್ಸ್ಟ್ ಡೇ ಬ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಹಿಂಗೆ ಆಗೈತಿ, ಒಂದಿನ ಇಡೀ ದಿನದ ಬ್ಲಾಗ್ ಒಂದಿನ ಆಗಲ್ಲಾಗೈತಿ. ಇವತ್ತಿನ ಅರ್ಧ ನಾಳೆದ ಅರ್ಧ ಇದೇ ಥರ ಮಾಡಾಕದಾಗೈತಿ. ಹೆಚ್ಚಿಗೆ ಮಾತಾಡೋಕ್ಕಾಗವಲ್ತ್ರಿ. ಸೊಂಡೆಲ್ಲ ಹೊಡೆದ್ಬಿಟ್ಟ ಎಲ್ಲ ನೋಡ್ರಿ, ಕೆಂಪು ಟಮಾಟದಂಗೆ ಆಗ್ಬಿಟ್ಟೈತಿ. ನನ್ನ ಬಗ್ಗೆನ ಕಾಳಜಿ ತಗೋಬೇಕು, ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ಅನ್ಕೋತೀವಿ ಅಷ್ಟೇ. ಒಂದೊಂದು ಟೈಮ್ದಾಗ ಆಗೋದೇ ಇಲ್ಲ. ಬಟ್ ಇನ್ನೊಬ್ರಿಗೆ ಹೇಳ್ಬೇಕಂದ್ರೆ ಇನ್ಸ್ಪೈರ್ ಆಗ್ಬೇಕಾ, ಹೌದಲ್ಲಪ್ಪ ಇವ್ರು ಹೇಳೋದು ನಿಜ ಅಂತ ಅನಿಸ್ಬೇಕಂತೇಳಿ ಹತ್ತು ಮಂದಿಯಾಗ ಒಬ್ರ ತಮ್ಮ ಬಗ್ಗೆ ತಾವು ಕಾಳಜಿ ತೊಗೊಳಕ್ಕೆ ಶುರು ಮಾಡಿದ್ರೆ ಅವು ಹೇಳೋದಕ್ಕೂ ಸಾರ್ಥ ಆಗತ್ತೆ ಅನ್ನೋದು ಉದ್ದೇಶ ಅಷ್ಟೇ. ಈಗ ಈ ನನ್ನ ಮಗ ನೋಡ್ರಿ ಸಾಸ್ ತಿನ್ನಕತ್ತಾನ. ಬರೇ ಕದ್ದು ಕದ್ದು ಏನು ತಿನ್ನಲಿ, ಏನು ಬಿಡಲಿ, ಏನು ಹುಡುಕ್ಲಿ ತಿನ್ನೋದು. ಮನ್ಯಾಗ ಇರಾರ ಇಬ್ಬರು, ಇದ್ ಇದ್ದರ್ ಮೂರು ಮಂದಿ ಕದ್ದವ್ರು ಯಾರಂತ ಆ ಪದಕ್ಕೆ ಅರ್ಥ ಭಾಳ ಚಂದ ಐತಿ. ನಾನು ಎರಡು ಮಕ್ಕಳು ಮನ್ಯಾಗ ಇರ್ತೀವಿ. ನಂಗೆ ಗಂಡಂತ್ರು ಅಣಿಗೆ ಸಮಯ ಹಾಕಲ್ಲ ಏನರ ತಿನ್ನೋದು ಉಣ್ಣೋ ವಸ್ತಿಕ. ಮು ಮುಂದೆ ರೆಡಿ ಮಾಡಿಟ್ರು ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಎರಡು ಮಂದಿ ಅಡುಗೆ ಮನೆ ಸೇರ್ಕೊಂಡ್ರ ಅಂದ್ರೆ ಫ್ರಿಜ್ನ್ಯಾಗ ಅದು ಇದು ತಂದು ಇಟ್ಟಿದ್ದು ತಿನ್ನೋದು, ಬಿಸ್ಕಿಟ್ ತಿನ್ನೋದು, ನಾ ಇಲ್ಲ ಅನ್ನೋದು.
हं.
ನನಗೆ ತಿಂದ್ರೆ ನಾ ತಿಂದಿನಂತ ಹೇಳಿದ್ರೆ ಸಿಟ್ಟು ಬರಂಗಿಲ್ಲ. ಇಲ್ಲ ಅಂತ ತಿಕ್ಕಿನೂ ಅಂತ, ಇಲ್ಲ ಅಂತ ಅವನು ಅಂತಾನ. ಮತ್ತೆ ಯಾರು ಬರ್ತಾರೆ ನಮ್ಮ ಮನೆಯೊಳಗೆ?
द्या. मी तर खरं सांगितलं का दीदी चॉकलेट खाऊया म्हणले होते, मी खरं सांगितलं.
ಕ್ರೀಮ್ ಬಿಸ್ಕಿಟ್ ಅದ ನೋಡಿ ತುಂಬಗೊಂದು
कुठले जिम जॅम
ಜಿಗ್ ಜಗ್ ಮಸ್ತ್ ಅದಾವ್ರಿ ಬಿಸ್ಕಿಟ್. ಮಂಡಿ ಮಾಡ್ದ ತಂದು ಓಡ್ತಾನ ನೋಡ್ರಿ.
जा बिला घेऊन जा. दोन
ಎಲ್ಲಿ ಇಟ್ಟಿರ್ತೀನಿ ಅನ್ನೋದು ಇವನ ಹುಡ್ಕ್ಯಾಡ್ಕೊಂಡು ಇವನಿಗೆ ಗೊತ್ತಿರುತ್ತೆ.
काय एक का दोन सांग.
ಒಂದೇ ತೊಗೊಂಡು ಬಾ ಈಗ. ಹ್ಞೂ ಹೆಂಗೆ ಮಾಡ್ತಾನೆ ಕಾರ್ಬಾರ. ನಾಷ್ಟ ಮಾಡಲಿಲ್ಲ ರೀ, ಲೇಟ್ ಆಗೈತಿ. ಯಜಮಾನ್ರು ಹಂಗೆ ಓಡೋದ್ರು. ರವಿವಾರ ಇವತ್ತು ನಿವಾಂತ ಕೆಲಸ ನಡೆದೈತಿ. ಈ ಕಸ ಗಿಸ ಒಗ್ದಾಗೈತಿ, ಬಾಂಡೆ ತಿಕ್ಕೀನಿ. ಥಂಡಿ ಬಿಡಕತ್ತಿತ್ತು ಒಂದು ಸೌನ. ನೀರಿಂದೊಂದು ಎದ್ದು ಬಾಂಡೆ ತಿಕ್ಕೊಂಡ್ರೆ ಚಿಂತಿರಲ್ರಿ. ಹೊಗೆ ನಾನು ಬಾತ್ರೂಮ್ದಾಗ ಒಕ್ಕೊಂಡ್ಬಿಡ್ತೀನಿ, ಅಲ್ಲೇ ಇರ್ತಾವೆ ಬ್ಯಾರಲ್ದಾಗ ತುಂಬಿಟ್ಟಿದ್ದು ನೀರು. ಸೊ ಈ ವಿಡಿಯೋ ಹೆಂಗೆ ಅನಿಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಥರದ್ದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಓಡ್ತಾ ಐತಿ ಈ ಸದ್ಯಕ್ಕೆ. ಅಷ್ಟು ನೀಟಾಗಿನೂ ಕೂಡ ಐತ್ರಿ ಇದು. ಫಿನಿಶಿಂಗ್ ಆಗಿರ್ಬೋದ, ನೋಡೋಕ್ಕೂ ಆಗಿರ್ಬೋದ, ಲುಕ್ ಅಂತೂ ಮಸ್ತ್ ಐತಿ. ಓಪನ್ ಮಾಡು, ಓಪನ್ ಮಾಡು.
जिम मम्मा
ವಾ ಹೆಚ್ಚಿಗೆ ಮಾತಾಡಬೇಡ ಫಾಲ್ತು. ಏನು ಹೇಳ್ತೀನಿ ಕೇಳ.
घे.
ಎಷ್ಟದ ಎಣಸ?
एक दोन तीन चार पाच सहा सात आठ नऊ दहा
ಮೂರು ಮಂದಿ ಶೇರ್ ಮಾಡಿದ್ರೆ ಎಷ್ಟು ಬರ್ತೈತಿ?
दहा.
ಒಬ್ಬೊಬ್ರಿಗೆ ಎಷ್ಟು ಬರ್ತಾವ ಮೂರು ಮಂದಿಗೆ?
हम्म.
ಕೌಂಟ್ ಮಾಡಲ್ಲ ಐತಿಲ್ಲ, ಪಟ್ ಪಟ್ ಕೌಂಟ್ ಮಾಡಿ ನೋಡ.
वन एक दोन तीन चार पाच सहा सात आठ नऊ दहा.
ಹ್ಞೂ ದಾ ದಾ ಬಿಸ್ಕಿಟ್ನಾಗ ಒಬ್ಬೊಬ್ರಿಗೆ ಎಷ್ಟು ಬರ್ತ?
हम्म.
ಇಲ್ಲಿ ಎಣಸಲ್ಲ, ಅಲ್ಲಿ ಮುಂದೆ ಅದಾವು, ಕೌಂಟ್ ಮಾಡು. ಹ್ಮ್ ಬರೀ ಏಕ್ದೊಂದು ತಿನ್ ಚಾರ್ ದಾ ಎಣಸ್ತಾನ. ಒಬ್ಬೊಬ್ರಿಗೆ ಎರಡು ಬಿಸ್ಕಿಟ್ ಬರ್ತಾವು.
अरे पिल्ल्या, एकांना तीन येत आहे, एकांना तीन तीन येत, पण ते एक जादा आलाय.
ಏ ಒಂದೆತ್ತಿ ಕತ್ತೆಗಿದೆ. ಎಷ್ಟು ಬರ್ತಾವ ಒಬ್ಬೊಬ್ರಿಗೆ?
तीन.
ಯವ್ವ ನಂದಂಕರು ಯಪ್ಪ ಕೇಳಬ್ಯಾಡ್ರಿ, ತುಟಿ ಚಿಕ್ಕಪಟ್ಟೆ ಇದಾಕತ್ಬಿಟ್ಟದ. ಬಿಸ್ಕಿಟ್ ತಿಂತೀವಿ. ಯೆಲ್ಲೋ ಕಲರ್ ಮ್ಯಾಗಿ ಪ್ಯಾಕೆಟ್ ತಂದು ಕೊಡ ಅಂದ್ರೆ ರೆಡ್ ಕಲರ್ ಮ್ಯಾಗಿ ಪ್ಯಾಕೆಟ್ ತಂದು ಕೊಟ್ಟಾನ್ರಿ ನನ್ನ ಗಂಡ.
हे माझं हे माझं स्टाईल आहे खायचं.
ಇದು ಟೇಸ್ಟ್ ಅಂತೂ ಅಷ್ಟು ಸರಿ ಆಗಂಗಿಲ್ಲ. ಇದು ನೀರನ್ನು ಜಾಸ್ತಿ ಹಿಡಿಯಂಗಿಲ್ಲ ನೋಡ್ರಿ. ಯೆಲ್ಲೋ ಕಲರ್ದು ನೀರು ಚೆನ್ನಾಗಿ ಹಿಡಿತೈತಿ. ಹಾಕಿದ ನೀರೆಲ್ಲ ಮ್ಯಾಗ ಅದಾವ್ರಿ ಇವು. ಒಂಥರ ತಿಕ್ನೆಸ್ ಥರ ಚೆನ್ನಾಗಿ ತಿಕ್ಕಾಗಂತ ಅನ್ಸೋದೇ ಇಲ್ಲ.
हे माझं स्टाईल खायचं.
ಇದು ಅಂತೂ ನಮ್ಗೆ ಇಷ್ಟನೂ ಆಗಂಗಿಲ್ಲ. ಉಳ್ಳಾಗಡ್ಡಿ ಟಮಾಟಿ ಒಗ್ಗರಣೆ ಹಾಕಿ ಮ್ಯಾಗ ಸ್ವಲ್ಪ ಒಟಾಣಿ ಇದ್ದವು ರೀ, ಅವನು ಕೂಡ ಹಾಕೀನಿ.
माझं
ಒಂಚೂರು ಈ ಥರ ಮಾಡ್ಕೊಂಡಿವಿ ಬಿಸಿ ಬಿಸಿಯಾಗಿ. ಈ ಥರ ಮ್ಯಾಗಿದ್ದು ಇದು ನೀರು ಕುಡಿತಾ ತಿಂದ್ರಾಯ್ತು ಅಂತೇಳಿ.
हे माझं स्टाईल आहे खायचं.
ಹ್ಞೂ ಯಾವ ಸ್ಟೈಲ್ದಾಗಾರ ತಿನ್ರಿ, ಹೊಟ್ಟೆ ಹಾಕೋರಿ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಮಧ್ಯಾಹ್ನದ ಅಡ್ಗೆ ಮಾಡಿ ಬ್ಲಾಗನ್ನು ಶುರು ಮಾಡಾಕತ್ತಿ ನೋಡ್ರಿ. ನಿನ್ನೆಲ್ಲ ಶೇಂಗಾ ಪಂಗ ಎಲ್ಲ ಹುರಿದಿದ್ದೆ, ಬ್ಲಾಗ್ದ ತೋರ್ಸಿನಿ. ಮಸ್ತ್ ಆಗೈತೆ ನೋಡ್ರಿ ಫ್ರೆಂಡ್ಸ. ಬಟಾಟಿ ಪಲ್ಯ ಸಾರು ಏನ್ಯಾಕೆ ಅನ್ಕೋರಿ, ಚಪಾತಿ ಅನ್ನ ರೊಟ್ಟಿ ಎಲ್ಲ ಜೊತೆಗೂ ಬರುತ್ತಾ. ಬಿಸಿ ಬಿಸಿ ಚಪಾತಿ ಮಾಡೀನಿ ಈಗ ಅಷ್ಟೇ ಜಸ್ಟ್ ಮಾಡೀನಿ. ಸೊ ರೊಟ್ಟಿ ಬುಟ್ಟಿ ಒಳಗೆ ಈ ಥರ ವೈಟ್ ಅರಿವೆ ಹಾಕಿ ಮುಚ್ಚಿಡ್ತೀನಿ, ಸ್ವಲ್ಪ ಮೆತ್ತಗೆ ಇರ್ತಾವು. ಯಜಮಾನ್ರು ಇನ್ನೇನು ಬರೋ ಟೈಮ ಒಮ್ಮೆ ಮಾಡಿಬಿಟ್ಟಿನಿ ರೀ, ಸಂಜೆ ಮಾಡಿಲ್ದು ಮತ್ತು ಈಗಿಂದು. ಯಾಕಂದ್ರೆ ಒಂಚೂರು ಬಟ್ಟಿದೆಲ್ಲ ವಿಡಿಯೋ ಅದು ಮಾಡೋದಿತ್ತು, ಶಾರ್ಟ್ಸ್ ಅದೆಲ್ಲ ಅಪ್ಲೋಡ್ ಮಾಡಬೇಕು, ಟೈಮ ಸ್ವಲ್ಪ ಮ್ಯಾನೇಜ್ ಆಗಲ್ಲಾಗೈತಿ. ಹಾಗಾಗಿ ರಾತ್ರಿ ಚಪಾತಿ ಹೀಗೆ ಮಾಡಿ ಇಟ್ಟೀನಿ. ಕೆಲವು ಸಂದರ್ಭದೊಳಗೆ ಒಂದೊಂದು ಟೈಮ್ ಅಡ್ಜಸ್ಟ್ಮೆಂಟ್ ನೋಡಿ ಮಾಡ್ತಿರ್ತೀನಿ ರೀ. ಹಂಚ್ಕಾದೈತಿ ಹಾಲಿದ್ದು, ನಿನ್ನೂ ಎರಡು ರೊಟ್ಟಿ ಉಳಿದಿದ್ವು, ಅವನ್ನ ಅದ್ರ ಮ್ಯಾಗ ಇಟ್ಟೀನಿ. ಬಾಂಡೆ ಇದ್ದು ಬಾಂಡೆ ತಿಕ್ಕೊಂಡೀನಿ ರೀ ಬೆಳಗ್ಗೆದ್ದು. ಮತ್ತು ಇವಾಗ ಏನೈತಿ ಹಿಟ್ಟು ನಾದಿದ್ದು ಮತ್ತು ಬಟಾಟೆ ಕುದಿಸಿದ್ದು ಅಂತ ಇಂಥ ಬಾಂಡೆ ಬಿದ್ದಾವು, ನೀರಿಲ್ಲ. ನೀರು ಬಂದ್ಮ್ಯಾಗ ಸಾಯಂಕಾಲ ತಿಕ್ಕಿದ್ರಾಯ್ತು ಅಂತ ಹೇಳಿ. ಈ ನನ್ನ ಮಗ ಎಳ್ಳು ಮತ್ತು ಅಗಸಿನ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಇದು ಶ ಮೆಣಸಿನ್ಕಾಯಿ ಹುರಿದಿದ್ದೇ ಆಯಿತು. ಇದೇನು ಚಟ್ನಿ ಹಾಕೋದು ಆಗಲಿಲ್ಲ, ಯಜಮಾನ್ರು ತಿತ್ತಾರೆ ಹಂಗೆ ಕಡ್ಕೊಂಡು ನೋಡಿರಿ. ಇದೇನು ನನಗೆ ಒಳ್ಳೆ ಇದು ಮಾಡ್ಕೊಳೋದು ಆಗಂಗಿಲ್ಲ ಫ್ರೆಂಡ್ಸ. ಹಾಗಾಗಿ ಎರಡು ಮಿಕ್ಸ್ ಮಾಡಿ ಚಟ್ನಿ ಹಾಕಿಬಿಡ್ತೀನಿ ರೀ. ಎಳ್ಳು ಚಟ್ನಿಯಾಗ ನಡಿತೈತಿ, ಎಳ್ಳು ಚಟ್ನಿನೂ ಮಾಡ್ತಾರೆ, ಅಗಸ್ಯಾಗ ಮಿಕ್ಸ್ ಮಾಡಿಬಿಡ್ತೀನಿ. ಮತ್ತು ಇನ್ನೇನು ಮಾಡೋದ್ರಿ, ಮಕ್ಕಳು ಒಂದೊಂದು ಸರಿ ಕೇಳಂಗಿಲ್ಲ, ಅವ್ರು ಮಾಡೋಕೆ ನಮ್ಗೆ ತಲೆನೋವು ಆಗಿಬಿಡ್ತೈತಿ. ಸೊ ಬರ್ರಿ ವಿಡಿಯೋನ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ತಲೆಯೆಲ್ಲ ಹಿಕ್ಕಿ ಹಿಕ್ಕದಂಗೆ ಆಗಿತ್ತು ರೀ. ಹಿಕ್ಕಿ ಬಿಡಿಸು ಕೈ ತಕ್ ಹಿಕ್ಕಿ ಬಿಡಿಸ್ಕೊಂಡು ಕೈ ತಕೊಂಡೆ ಸದ್ಯಕ್ಕೆ.
ಮೊದ್ಲಿನಕಿನ್ನ ಪರವಾಗಿಲ್ಲ, ಇವಾಗ ಕೂದಲು ಒಂಚೂರು ಗ್ರೋತ್ ಆಗಕತ್ತವ್ರು. ಅದ್ರಾಗ ಈಗ ಥಂಡಿ ನೋಡ್ರಿ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಹೊಟ್ಟ. ಸ್ವಲ್ಪ ಲಿಂಬೆಹಣ್ಣು ಹಚ್ಕೊಂಡು ವಾಶ್ ಮಾಡ್ಕೊಂಡ್ರೆ ಹೋಗ್ತದ, ಎಲ್ಲಿಕಂದ್ರೆ ಅಗಸೆ ಬೀಜದ ಜೆಲ್ ಮಾಡ್ಕೊಂಡು ಮಾಡ್ಕೊಂಡ್ರು ಹೋಗುತ್ತಾ. ಬಟ್ ಅಷ್ಟೆಲ್ಲ ಮಾಡೋಕೆ ನಮ್ಗೆ ಪುರ್ಸತ್ತಿಗಿಲ್ಲ ನೋಡ್ರಿ, ಅಷ್ಟು ಬ್ಯುಸಿ ಆಗಿಬಿಟ್ಟಿವಿ. ಇವ್ರು ಊಟ ಮಾಡೋದ್ರಾಗ ಬ್ಯುಸಿ ಆಗ್ಯಾರ ಅಪ್ಪ ಮಕ್ಕಳು.
मग त्याच्यापेक्षा डव शॅम्पू घेऊन सगळं धुवल्यावर जाते.
ಹ್ಞೂ ಏ ಎರಡು ಡವ್ ಶಾಂಪು ತರೋ ಉಣ್ ನನ್ನ ಪಿಲ್ಲೆ ಈಗ ಏನೇನು ಉಣ್ಣವ?
हा, चपाती.
ಅನ್ನ ಉಂಡಿಲ್ಲ. ಅವ್ನಿಗೆ ಎಷ್ಟು ಆಟ ಆಡೋದು ನಾದದ್ ನೋಡ್ರಿ. ಖಾಲಿ ಟೈಮ್ದಾಗ ಉಣ್ಣು ಅಂದ್ರೆ ಮೂರು ತಾಸು ಮಾಡ್ತಾನೆ ರೀ. ತಳಗ ಆಟ ಆಡಕ್ಕೆ ಹೋಗೋದದ ಈ ಪಟ್ಟ ತುಂಡೋಗ್ಯ ನೋಡ್ರಿ. ಬರೀ ಸದ್ಯಕ್ಕೆ ಊಟ ಮಾಡೋಣ ಅಂತ. ಇದು ತುಂಬಾ ರುಚಿಯಾಗುತ್ತೆ ರೀ, ಮಸ್ತಾಗುತ್ತೆ. ಅನ್ನದ ಜೊತೆಗೂ ಆಗುತ್ತಾ, ಚಪಾತಿ ರೊಟ್ಟಿ ಜೊತೆಗೂ ಮಸ್ತ್ ಊಟ ಆಗುತ್ತೆ ರೀ. ಇದು ಘಮ ಘಮ ಅನ್ನಂಗೆ ಆಗುತ್ತಾ. ಅಲ್ಲ ಲಸನ್ ಪೇಸ್ಟ್ ಹಾಕಿದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಮಮ್ಮಿ ಮಸಾಲೆ ಖಾರ ಮಾಡಿಕೊಟ್ಟಾರಲ್ಲ, ಚಪಾತಿ ಉಂಡಿಲ್ರಿ?
ಉಂಡು.
ಊಟ ಮಾಡೋಣ ಅಂತ ಬರ್ರಿ. ನಮ್ಮ ಮನೆ ಸಿಂಪಲ್ ಊಟ. ನಿಮ್ಮ ಮನೆಗೆ ಏನು ಊಟ ಮಾಡಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಚಪಾತಿ ಕೂಡ ಊಟ ಮಾಡೋದು ನೋಡಿದ್ರಿ. ಈಗ ಬಿಸಿ ಬಿಸಿ ಅನ್ನದ ಜೊತೆಗೂ ಊಟ ಮಾಡತ್ತೀನಿ ನೋಡ್ರಿ. ಭಾರಿ ಮಸ್ತಾಗತ್ತೆ ರೀ ಫ್ರೆಂಡ್ಸ. ಬೇಕಾದ್ರೆ ರೆಸಿಪಿ ಕೇಳ್ರಿ, ನಾನು ನಿಮಗೆ ಮತ್ತೊಂದು ಸರಿ ಮಾಡಿ ತೋರಿಸ್ತೀನಿ. ಓಕೆ, ಇಷ್ಟು ಕಮ್ಮಗ ಇಟ್ಕೊಂಡು ಮತ್ತೆ ನನಗೆ ಚಂದ ಇಟ್ಟಿನ ಅಂತ ಹೇಳಕತ್ತಿದಿ. ಅದು ಇದ್ದಿದ್ದು ಹಂಗೆ ಇಟ್ಟಿದಿ? ನೀಟಾಗಿ ಮಡಚಿಡ್ಬೇಕಿಲ್ಲ ಅವನು.
हा, मी का ठेवते मी तुझं काय ठेवू?
ಆ ನಿಂದ ಯಾಕೆ ಮಾಡ್ಬೇಕು ನಾವು? ಆ ಒಂದಿನ ಒಂದು ಕೆಲಸ ಹೇಳೀನಿ ಅರ್ಬಿ ಮಡಚಿಡಪ್ಪ ಅಂತೇಳಿ. ಅವ್ರ ಅಕ್ಕನ ಯಾ ಪರಿ ಅಕ್ಕಿ ಅಂತ ಚಂದ ನೀಟಾಗಿ ಮಡಚಿಟ್ಕೊಂಡಾಳ್ರಿ. ಆ ಪರಿ ಅಕ್ಕಿಂದ ಮಾಡಿ ಇಟ್ಟಾನ ತಂದು ನೋಡ್ರಿ. ಅವ್ರ ಅಕ್ಕ ಎಷ್ಟು ಸರಿ ನೀಟ್ ಮಾಡಿ ಇಡ್ತಾಳ. ಅಕ್ಕಿಂದ ಯಾಕೆ ನಾ ಮಡಚಿಡ್ಲಂತ ನೀವು ಮನಿಂದಾರ ನಾವು ಮಾಡ್ಬೇಕನಪ್ಪ? ಆ ಮಡ್ಸೋಣ ದಿದ್ದಿ ತಗೋ ನರ್ಬಿ. ಏಮೋ ಪಿಲ್ಲೇನು ಪಾಂಡ್ರ ಅರ್ಬಿ ತೆಗಿ ನೋಡ. ಬಾರ ಬಂದಿ.
गड्डा कधी येतो?
ಟಾರ್ಚ್ ಹಚ್ಚಿದ್ರೆ ಅದು ಮುಂದೆ ಕ್ಯಾ ಇದು ಕ್ಯಾಪ್ ಹಾಕಿನಲ್ರಿ, ಸೇಫ್ಟಿ ಕವರ ಅದು ಆ ಥರ ಬ್ಲರ್ ಬಂದಂಗಾಗಿ ವಿಡಿಯೋ ಚಂದ ಬರಲ್ಲ.
ಗಾಂಧಲ್ಲಿ हात हात घाण झाला.
ನನ್ನ ಮಗನ ನೋಡ್ರಿ ಆಟ ನಡ್ದೈತಿ.
ನಾವು ಡಾನ್ ಮಾಡಾಕತ್ತೀವಿ.
ಕೆಳಗಡೆ ಶುಭಮ್ ಅದ ನೋಡ್ರಿ, ಫುಲ್ ಫುಲ್ ಬಿಸಿ ಈಗ ಎಂಗೇಜ್ ಆಗ್ಬಿಟ್ಟನ್ರಿ ನಮ್ಮ ಮೈದ್ನ ಈಗ. ಮೊದಲಪ್ಪಿ ಲೈ ಇದು ಲಾಕ್ ಚಾಲೂ ಅದ. ಇನ್ನೇನು ಕೆಲವೇ ತಿಂಗಳು ಅಂತ ಅನ್ಬೋದು ನೋಡ್ರಿ. ಹೇಳ್ತೀವಿ ಒಂದಿನ, ಹೌದಿಲ್ಲಪ್ಪಿ? ಡೇಟ ಹೇಳ್ತೀವಿ ರೀ. ಏ ಡೇಟ್ ಹೇಳಿಲ್ಲ, ಸುಮ್ಕುಂದ್ರು ಒಂದಿನ ಹೇಳಮ್ಮಂತ. ನಾನು ರಿವೀಲ್ ಮಾಡಿಲ್ಲ ನಿನ್ನ ಮದ್ವೆ ಡೇಟ, ಒಂದಿನ ಹೇಳಾನು. ಬಾ ಬಾ
हा मम्मी, आता परत ते खराब करताय, कोण खराब शुभम काका.
ಯಾಕೆ ಬರ್ತಾನಂತ್ರಿ ಈಗ. ಇವ್ರು ನೋಡ್ರಿ ಎಲ್ಲ ಮಣ್ಣು ತೊಗೊಂಡು ಆಡಕತ್ತಾರ. ಸುಮ್ಮ ಹುಡುಗಾಟ ಮಾಡ್ತೀವಿ ರೀ ನಮ್ಮ ಶುಭಮ್ಗ. ಮತ್ತು ಇವಾಗ ಎಲ್ಲರೂ ಎಂಗೇಜ್ ಇಲ್ರಿ ಫ್ರೆಂಡ್ಸ. ಎಂಗೇಜ್ಮೆಂಟ್ ಆಗೋಕ್ಕಿಂತ ಮುಂಚೆಗೆ ಎಂಗೇಜ್ ಇರ್ತಾರೆ.
ही बाई थोडं दीदी पाणी लावलेला नाही.
ಆದ್ರೆ ನಮ್ಮ ಹುಡುಗಗೆ ನಾವು ಎಂಗೇಜ್ಮೆಂಟ್ ಮಾಡಿ ಅಲೋ ಕೊಟ್ಟು ಬಿಟ್ಟಿವಿ.
अगं म्हणजे घट्ट होत नाही हो.
ಹಂಗಾಗಿ ಇರ್ಬೇಕ್ರಿ ಈ ಲೈಫ ಬ್ಯಾಚುಲರ್. ಈಗ ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಸೋಸ್ತೀನಿ ರೀ. ಮೊನ್ನೆ ಒಂದು ಅರ್ಧ ಸಬ್ಬಸ್ಗೆ ಸೊಪ್ಪು ಬರೇ ಇದೇ ಥರ ರೀ ಸೋಸ್ತದ ಅಂತೇಳಿ ನಮ್ಮ ಯಜಮಾನ್ರು.
आम्ही फक्त दोघंच आहे,
ಸೊ ಬ್ಯಾಸರ ಅದೇ ಅದೇ ತಿನ್ನಾಕ. ಬಟ್ ಇವಾಗ ಸ್ವಲ್ಪ ಕಚ್ಚಾ ಪ ಪಲ್ಯ ಮಾಡಕ್ಕೆ ಇದನ್ನು ಸೋಸ್ಕೋತೀನಿ.
आम्ही दोघंच आहे फक्त. मी चार जण असला तर केला असता उभं.
ಏ ಮ ಬಾಕಲ್ ತೆಗಿಯೋ ಕಾಕ ಬರ್ತಾರೆ ಮ್ಯಾಗ, ಶುಭಮ್ ಕಾಕ ಬರ್ತಾನೆ. ಇಲ್ಲೇ ಗ್ಯಾಲ್ರಿಯಾಗ ಕುತ್ಕೊಂಡು ಒಂಚೂರು ಮೆಂತ್ಯ ಪಲ್ಯ ಸೋಸ್ಕೊಂಡೇನ್ರಿ. ಹಂಗೆ ಸ್ನೇಹ ತೊಳೆದಿಟ್ಟಿದ್ಲು. ಇಲ್ಲಿ ನೋಡ್ರಿ ಪಚಡಿ ಮಾಡಾಕಂತೇಳಿ ಇದು ಕಚ್ಚಾ ಬಾಜಿ ಅಂತಾರೆ. ಹೆಲ್ದಿ ಆಗಿರುವಂಥ ಪಲ್ಯ ನೋಡ್ರಿ ಇದು. ಡಯಟ್ ಮಾಡೋರ್ಗು ಇದು ಭಾಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೆಂತ್ಯ ಪಲ್ಯನ ಸಣ್ಣ ಕಟ್ ಮಾಡೀನಿ, ಹಂಗೇನೆ ಉಳ್ಳಾಗಡ್ಡಿ ಕಟ್ ಮಾಡೀನಿ, ಟಮಾಟಿ ಕಟ್ ಮಾಡೀನಿ. ಬೇಕಾದ್ರೆ ಇದ್ರೊಳಗೆ ಗಜ್ಜರಿ, ಸೌತೆಕಾಯಿ ಎಲ್ಲನೂ ಮಿಕ್ಸ್ ಮಾಡಿ ಉಪ್ಪು ಹಾಕ್ಕೊಂಡು ಖಾರ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ದರೂ ಹಾಕ್ಕೋಬೋದು. ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಈ ಸದ್ಯಕ್ಕೆ ಮೆಂತ್ಯ ಪಲ್ಯ ಕಟ್ ಮಾಡೀನಿ, ಒಂದು ಟಮಾಟಿ ಕಟ್ ಮಾಡೀನಿ, ಮತ್ತು ಒಂದು ಟಮಾಟಿ ಖಾಲಿಗಿದ್ರಿ ಬಾಜುಕ ಅಂಟಿ ಬಲ್ಯಕ್ಕೆ ಒಂದು ಇಸ್ಕೊಂಬಂದೀನಿ. ನಾವು ಬಲ್ಯಕ್ಕೆ ಅವ್ರು ಒಯ್ತಾರೆ, ಅವ್ರ ಬಲ್ಯಕ್ಕೆ ನಾವು ತೊಗೊಂಡು ಬರ್ತೀವಿ ಇಲ್ದಾಗ. ಹಿಂಗೆ ಅಲ್ರಿ ಅಕ್ಕಪಕ್ಕ ಅಂದ್ರೆ ಮಾ ಒಂದಕ್ಕೊಬ್ಬರು ಅಡ್ಜಸ್ಟ್ ಮಾಡ್ಕೊಳೋದು. ಈ ಮೂರು ಕಟ್ ಮಾಡೀನಿ. ಇದಕ್ಕೆ ಉಪ್ಪು, ಕ್ಯಾ ಮಸಾಲೆ ಖಾರ ಬೇಕಿದ್ರೆ ಮೊಸರು ಹಾಕೋತೀವಿ, ಇಲ್ಲಿಕಂದ್ರೆ ಎಣ್ಣೆ ಹಾಕ್ಕೊಂಡು ಶಿಸ್ತಾಗಿ ಊಟ ಮಾಡ್ತೀವಿ ರೀ. ಚಪಾತಿ ಜೊತೆಗೆ, ರೊಟ್ಟಿ ಜೊತೆ, ಕಟಕ್ ರೊಟ್ಟಿ ಜೊತೆಗಂತೂ ಸೂಪರ್ ಕಾಂಬಿನೇಷನ. ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ಪಲ್ಯ ಇದ್ರೂ ಸೈಡಿಗೂ ಇದನ್ನು ನೆಂಚ್ಕೊಳಕ್ಕೂ ಮಾಡ್ಕೋಬೋದು, ಮಸ್ತ್ ಇರುತ್ತೆ ರೀ. ಕಚ್ಚಾ ಬಾಜಿ ಅಂತ ಕರಿತೀವಿ ನಾವು. ಮೊನ್ನೆ ನಮ್ಮ ಮಂಗಲಂಟಿ ಬಂದಿದ್ರಲ್ಲ ನಾದ್ನಿ, ಅವ್ರು ಬಂದಾಗ ಇದನ್ನ ಮಾಡಿದ್ವಿ, ಸೂಪರಾಗಿತ್ತು. ಅದಕ್ಕೆ ಮತ್ತೆ ಈಗ ಇದನ್ನ ಮಾಡತ್ತೀನಿ. ಬೇರೆ ಪಲ್ಯ ಏನೂ ಇಲ್ಲ ರೀ, ಮೆಂತ್ಯ ಪಲ್ಯ ಒಂದೇ ಐತಿ, ಒಂಚೂರು ಸಬ್ಸಿ ಪಲ್ಯ ಐತಿ. ಅದು ಆ ಕಡೆನೂ ಆಗಲ್ಲ ಈ ಕಡೆನೂ ಆಗಲ್ಲ, ಅದಕ್ಕೆ ಈ ಥರ ಮಾಡಕತ್ತೀನಿ ನೋಡಿರಿ. ಮತ್ತು ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅದಕ್ಕೆ. ಇದಕ್ಕೆ ಖಾರ ಹಾಕೇನಿ ರೀ, ಮಸಾಲೆ ಖಾರ ಹಾಕೀನಿ. ಯಜಮಾನ್ರು ಮೊಸರು ತೊಗೊಂಬಂದಾರ ನೋಡಿರಿ, ಅದನ್ನು ಪಾಕೆಟ್ ಹರಿದು ಹಾಕೀನಿ. ಸ್ವಲ್ಪ ಲಗುಟ್ ತೊಗೊಂಬಂದಿದ್ರೆ ಹುಳಿ ಪಲ್ಯ ಮಾಡ್ಬೋದಾಗಿತ್ತು. ಹುಳಿ ಮೊಸಲಿಂತ ಅದಕ್ಕೆ ಒಂಚೂರು ಕಡಲೆ ಹಿಟ್ಟು ಹಾಕಿ, ನೀರು ಹಾಕಿ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಇದನ್ನು ಮಾಡ್ತೀವಿ ರೀ ಹುಳಿ ಪಲ್ಯ ಅಂತೇಳಿ. ಲೇಟ್ ಆಗೈತಿ ಈಗ ಮಾಡೋಕ್ಕೂ ಬೇಸರ, ತಿನ್ನಕ್ಕಂತೂ ಮೊದಲ ಬೇಸರ ಆಗೈತಿ. ಉಪ್ಪು, ಖಾರ, ಎಣ್ಣೆ.
ಟಮಾಟಿ ಕಮ್ಮಿ ಐತ್ರಿ ಸ್ವಲ್ಪ. ಟಮಾಟಿ ಇನ್ನೊಂದು ಇತ್ತಂದ್ರೆ ರಸ ರಸ ಹಾಕಿತ್ತು. ಅದಕ್ಕೆ ಒಂಚೂರು ಎಣ್ಣೆ ಹಾಕಿ ಈ ಥರ ಎಲ್ಲ ಮಿಕ್ಸ್ ಮಾಡ್ತೀನಿ ನೋಡಿರಿ. ಕೊತ್ತಂಬರಿನೂ ಹಾಕೋಬೋದು ಇತ್ತಂದ್ರೆ ಸಖತ್ತಾಗಿ ರುಚಿಯಾಗುತ್ತೆ ಮತ್ತು ಇದು ಆರೋಗ್ಯಕ್ಕೂ ಒಳ್ಳೇದು ರೀ. ಮತ್ತೇನು ಬೇಕ್ರಿ ಇದ್ರ ಮುಂದೆ? ಸಾಕು, ರೆಡಿ ಆಯ್ತು ಪಲ್ಯ. ವಾವ್, ನೋಡೋಕೆ ಇಷ್ಟು ಕಲರ್ಫುಲ್ ಕಾಣ್ಸಕತ್ತದಲ್ರಿ. ರೇ ಇದು ಇದು ರುಚಿ ಅಂತಂದ್ರೆ ಡಬಲ್ ಇರುತ್ತೆ ನೋಡ್ರಿ ಫ್ರೆಂಡ್ಸ್, ಇದು ಸೂಪರ್. ಹಾಗೆ ಬಿಸಿ ಬಿಸಿ ಅನ್ನನೂ ಕೂಡ ರೆಡಿ ಆಕತ್ತೈತಿ. ಈ ಹವಾಕ ಮಕ್ಕಳದು ಸಾಲಿ ನಾಲ್ಕೈದು ದಿನ ಸುಟ್ಟಿ ಐತ್ರಿ ಸಂಕ್ರಾಂತಿ ಹಬ್ಬದ ಸಂಬಂಧ.
ನೋಡಿ.
ಅದಕ್ಕೆ ಹಿಂಗೆ ಬಿಸಿದ ಊಟ ಮಾಡ್ತೀವಿ ನೋಡ್ರಿ. ಬಂದ್ ಮಾಡ್ತೀನಿ, ಅನ್ನ ಆಗೈತಿ ಫ್ರೆಂಡ್ಸ. ಇವಾಗ ನೋಡ್ರಿ, ಯಾಕ ಚಪಾತಿ ಒಲ್ಯ?
ಚಜ್ಜಿ ರೊಟ್ಟಿ ಮೊಸರು ಅಂತ ಅಂದಿಲ್ಲ.
ಅಲ್ಲ, ಮೊಸರು ಉಣ್ರಿ, ಅಭಿನಯ ಮಾ ಉಣಕ ಮಾಡೀನಿ. ಚಪಾತಿ ಇಲ್ಲ ಕೇಳ್ತ್ರಿ, ಅಟ್ಟು ಬುಟ್ಟಿ ತುಂಬ ಚಪಾತಿ ಅವ, ಈಗ ರೊಟ್ಟಿ ಬೇಕು.
ಎಲ್ಲೋ ಚಜ್ಜಿ ರೊಟ್ಟಿ.
ರೊಟ್ಟಿ ಅದ ಒಂದು ಚಪಾತಿ ಬಿಟ್ಟು ಮಾಡಿಲ್ಲ ಅಂದ್ರೆ ಅವತ್ತು ಮುದ್ದಾಮ್ ಚಪಾತಿ ಕೇಳ್ತಾರ್ರಿ.
ಅದೇ ಬಾಜಿ ಬೇಕಲ್ಲ, ಅದು ಬಾಜಿ ಚಪಾತಿ ಕೂಡ ಹೋಗಲ್ಲ, ಅದ್ರ ಕಲ ಉಣಲ್ಲ ನೀವು.
ಚಪಾತಿ ಹಿಂಡಿ ಉಣಾತಿರ್ಲ ಮತ್ತೆ ನೀವು ತಂದ್ರ ಮಾಡ್ತೀನಿ ಬಾಜಿನ, ಇಲ್ಲಂದ್ರೆ ಒಂದು ಮಾಡಿ ಇದ್ದದ್ ಮಾಡೀನಿ.
ಚೀಕದ ಈಗ ಈಗ ಹಬ್ಬನಾಗ ಎದು ಬಾಜಿ ಹತ್ತದ.
ಆ ಹಬ್ಬಿನೇ ಬಾಜಿ ಹತ್ತಲ್ಲ,
ಈಗ ನಾಳೆ ಏನು ಮಾಡೋದ್ರಿ?
ನೀ ಏನ್ ತಂದು ಕೊಡ್ತಿ ಅದು?
ತಂದು ಕೊಡ್ತಲ್ಲ, ಅದಕ್ಕೇನದ?
ಯಾನ್ ಆಡಮುಟ್ ಮಾತಾಡ್ತೀರಿ
ಅದೇ ತಂದು ಕೊಡ್ತಲ್ಲ. ಈಗ ರಾತ್ರಿ ಉಳಿತೀವಿ, ನಾಳೆ ಮುಂಜಾನೆ ಬಾಜಿ ತರಂಗಿಲ್ಲ ಏನ? ಹಂಗತ್ತ.
ನೀವು? ತರಂಗಿಲ್ಲ ಅಂತ ಹೇಳಲ್ಲ, ನೀವೇನು ತಂದಿರೋದು ಮಾಡೇನ ಅಂತ ಹೇಳ್ತೀನಿ. ಈಗ ಇದ್ದದ್ ಮಾಡೀನಿ, ಈಗ ಅದು ಮೆಂತಿ ಪಲ್ಯ ಆ ಕಡೆನಾಗಲ್ಲ ಈ ಕಡೆನಾಗಲ್ಲ.
ಹ್ಞೂ, ಅದನ್ನೇ ಬಾಜಿ.
ಮತ್ತು ನಾ ಅಂತೀನಿ ಚಪಾತಿ ಈಗ ಆವ ಉಣೂರಿ, ನಾಳೆಗೆ ನಾಡ್ದ ಹಬ್ಬದ ಮಾ ಪಚಡಿ ಅದ, ಮೊಸರು ಚಟ್ನಿ ಅದ.
ಚಪಾತಿ ಎದುರುಡ ಉಂತಿ, ಉಣು ಉಣು ಅಂದ್ರೆ ಏನ? ಟಮಾಟಿ ಉಣ. ಅದು ಎದುರುಡ ಏನ್ ಉಣ್ಬೇಕು, ಅದನ್ನೇ ಉಣ್ಬೇಕಲ್ಲ.
ಹ್ಞೂ, ನಂಗೆ ಗೊತ್ತಿಲ್ಲಪ್ಪ ನಿಮ್ಮ ಮಟ್ಟು.
ಮ ನಾಳೆ ಉಣಮಲ್ಲ ಚಪಾತಿ.
ಹ್ಞೂ, ಉಣ್ರಿ ಉಣ್ರಿ ತಂಗಳು ಉಣ್ರಿ, ನಂಗೇನು ಮಾಡೋದು.
ಹ್ಞೂ.
ಇಲ್ಲ ಮಾಡ್ಲಾರ್ದ ಭಾಳ ಕೇಳ್ತಿರ್ತೀರಿ, ಈಗ ಮಾಡ್ದಾಗ ನಿಂಗೆ ಮುದ್ದ ಮಾಡ್ತೀರಿ. ನಮ್ಮ ಮನೆಗೆ ಹೆಂಗೈತೆ ನೋಡ್ರಿ ಪರಿಸ್ಥಿತಿ, ನಿಮ್ಮ ಮನೆಗೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಹಾಂ, ಉಂಟಲ್ಲ ಏನಾರ ಇದ್ರಲ್ಲ.
ಅಡ್ಡ ದಿಡ್ಡ ಹಚ್ಚಿ ಮಾತಾಡ್ಕೊಂಡು ಕೂಡ ಮಂದಿ ಕೂಡ ಏನು ಮಾಡೋಕ್ಕಾಗಲ್ಲ. ಈ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀರಿ ಫ್ರೆಂಡ್ಸ್.
ಹ್ಞೂ.
ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ದಿಂದ ಸಿಗೋಣ. ಬಾಯ್ ಎಲ್ರಿಗೂ.